ಅವಾಗ ಇಬ್ರು ಅಕ್ಕ ತಂಗಿಯರು ಇಲ್ಲಿ ಇದ್ರಂತ್ರಿ.
ಹೌದ್ರಿ?
ಹ್ಞೂನ್ರಿ.
ಇಬ್ರ ಅಕ್ಕ ತಂಗಿಯರ್, ಮತ್ತೆ ಇನ್ನೊಬ್ರ ಹೆಸರು ಏನ್ರಿ ಅದು?
ಇನ್ನೊಬ್ರ ಅಲ್ಲಿ ಹಿರೇದುರ್ಗಮ್ಮ ಅಂತ ಅದಾಳ್ರಿ.
ಎಲ್ಲದಾಳ್ರಿ?
ಈ ಆಚೆ ಕಡೆ ಅದಾಳ್ರಿ, ಇಲ್ಲಿ ಈ ಕೆರೆದ.
ಈ ಗುಡದ ಆ ಕಡೆ.
ಹ್ಞೂನ್ರಿ
ಆ ಕಡೆ ಅದಾಳನ್ರಿ ಅಮ್ಮ?
ಹ್ಞೂನ್ರಿ ಹ್ಞೂನ್ರಿ.
ಅಲ್ಲ, ಆ ಕೆರೆ ವಂಡಿ ಆ ಕಡೆ.
ಅಲ್ಲ, ಕೆರೆ ಒಂದಿ ಆ ಕಡೆ ಅದಾಳ್ರಿ.
ಅಷ್ಟ ಆ ದಾಟಿ ಹೋಗ್ಬೇಕು ನಾವೀಗ. ಎಷ್ಟ್ ನಿಮ್ಗೆ ವಯಸ್ಸೀಗ?
ಈಗ ಒಂದ ವರ್ಷ ಕಡಿಮೆ ಐತಿ ನೋಡಿ ಈಗ.
ಎಷ್ಟ್ 100ಕ್ಕ, 200ಕ್ಕ, 300ಕ್ಕ?
ಆ ತಾಯಿಗೆ ಸರಿಯಾಗಿ ನಡ್ಕೊಂಡ್ರೆ ಬಂದ್ರೆ ಕಾಲು ಕೈ ಈಗ ಆ ಭಗವಾನ್ನ ಆಟ, ಆ ತಾಯಿಯ ಆಟ.
ಹ್ಮ್ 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 ಹ್ಮ್
ಅಮ್ಮ ಕಣ್ಣು ಕಳ್ದ್ ಬಿಟ್ಟಾಳ ಆಕಿ.
ಯಾರು? ಬ್ರಿಟಿಷರು.
ಬ್ರಿಟಿಷರು ಕಣ್ಣು ಗಪ್ ಮಾಡಿಬಿಟ್ಟಾಳ.
ಹ್ಮ್ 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 ಮುಂದ್ರಿ?
ಕಣ್ಣು ಗಪ್ ಮಾಡಿದ್ರ ಅಲ್ಲೇ ನೆಲಕ್ ಕುಂತ ಬಿಟ್ರ ಅವ್ರು. ಅದು ಒಬ್ರು ತೀರ್ಕೊಂಡ್ರಿ, ಯಾವ ಜಾತಿಯರ ಇರ್ಲಿ, ಅವ್ರು ತೀರ್ಕೊಂಡ್ರು ಅಂದ್ರ ಎಲ್ಲಿ ಕೆಲ್ಸಕ್ ಹೋಗಾಗಿಲ್ರಿ, ಯಾರು ಹೋಗಿಲ್ರಿ.
ಯಾರೋ ಒಬ್ರು ತೀರ್ಕೊಂಡ್ರೆ. ಹ್ಮ್ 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 ಯಾರು?
ಒಂದ್
ನಮಸ್ಕಾರ ವೀಕ್ಷಕರೇ, ನನ್ನೆಲ್ಲ ಯೂಟ್ಯೂಬ್ ಮಿತ್ರರಿಗೆ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಕುಷ್ಟಗಿ ತಾಲೂಕಿನ ಕೊಪ್ಪಳ ಜಿಲ್ಲೆಯ ಒಂದು ಸುಪ್ರಸಿದ್ಧವಾಗಿರ್ತಕ್ಕಂಥ ಬೆಟ್ಟದ ತಾಯಿ ಹತ್ರ ಹೊಂಟಿವಿ. ಆ ಬೆಟ್ಟದ ತಾಯಿ ಇರುವುದು ಸುಮಾರು 105 ಮೆಟ್ಟಲುಗಳನ್ನು ಹತ್ತಿ ನಾವು ಹೋಗಬೇಕು. ಆ ಬೆಟ್ಟದ ತಾಯಿ ಹೆಸರು ದುರ್ಗಾ ಪರಮೇಶ್ವರಿ ಅಂತ. ಅದು ಬಂದು ಒಕ್ಕಲದುರ್ಗ ಅಂತ ಆ ಊರ್ ಗ್ರಾಮದ ಹೆಸರು. ಆ ಒಂದು ಪುಟ್ಟ ಗ್ರಾಮದಲ್ಲಿ ಬೆಟ್ಟದಲ್ಲಿ ನೆಲೆಸಿರ್ತಕ್ಕಂತ ತಾಯಿ ಮಹಿಮೆ ಹೆಂಗೈತಪ್ಪ ಅಂದ್ರ, ನೀವು ಬಹುಶಃ ನಾವು ಕೇಳಿರಕ್ಕಿಲ್ಲ, ನೀವು ಕೇಳಿರಕ್ಕಿಲ್ಲ ಅಂತ ಒಂದು ಚರಿತ್ರೆ ಐತಿ. ಏನಂದ್ರ, ಬ್ರಿಟಿಷರಿಗೆ ಬುದ್ಧಿವಾದವನ್ನು ಹೇಳಿ ಅವರನ್ನ ತನ್ನತ್ತ ಸೆಳೆದುಕೊಂಡಿರ್ತಕ್ಕಂಥ ಯಾವ್ದಾದ್ರು ತಾಯಿ ಇದ್ರ ಅದು ಒಕ್ಕಲದುರ್ಗ ಗ್ರಾಮ ದೇವತೆ ದುರ್ಗಾ ಪರಮೇಶ್ವರಿ ಅಂತ ಹೇಳ್ತೀವಿ. ಅಂತ ಒಂದು ಇತಿಹಾಸ ಇದ್ದ ಒಂದು ಜಾಗಕ್ಕ ನಾವು ನೀವು ಹೋಗೋಣ ಮತ್ತು ಆ ಜಾಗದ ಮಹಿಮೆ, ಆ ಊರಿಗೆ ಆ ತಾಯಿಯ ಒಂದು ಕೃಪಾ ಕಟಾಕ್ಷ ಹೆಂಗಾಗೈತಿ ಮತ್ತು ಇನ್ನ ಉಳಿದಿರ್ತಕ್ಕಂಥ ಮಾಹಿತಿನ ಅಲ್ಲಿರ್ತಕ್ಕಂಥ ಪೂಜಾರಿಯವರ ಬಾಯಲ್ಲಿ ಕೇಳಿ ತಿಳ್ಕೊಳ್ಳೋಣ. ಬನ್ರಿ ಆ ತಾಯಿ ದರ್ಶನಕ್ಕ 105 ಮೆಟ್ಲು ಹತ್ತಿ ನಾವು ನೀವು ಹೋಗೋಣ ಗೆಳೆಯರೆ, ಹೋಗೋಣ ಬರ್ರಿ. ಬರ್ರಿ ಗೆಳೆಯರೆ, ನಾವ್ ಹೇಳಿದ ಪ್ರಕಾರ 105 ಮೆಟ್ಟಲಿರ್ತಕ್ಕಂಥ ದೇವಸ್ಥಾನ ಬಂತು. ನೀವು ನೋಡಬಹುದು. 105 ಮೆಟ್ಲು ಅಂದ್ರೆ ಸಾಮಾನ್ಯ ಅಲ್ಲ. ವಯಸ್ಸಾದವ್ರಿಗೆ ಇಲ್ಲಿ ಕಷ್ಟ ಆಗತ್ತಂತ ನಾವು ನೀವು ತಿಳ್ಕೊಬಹುದು. ಆದ್ರ ಆ ವಯಸ್ಸಾದವ್ರು ನಮ್ಗೆ ಹೇಳ್ಯಾರ, ಈ ಊರಿನ ಹಿರಿಯರು, ಇಲ್ರಿ ಅಂತ ತ್ರಾಸ ಆಗೋದಿಲ್ಲ, ಆ ತಾಯಿ ಆಶೀರ್ವಾದ ಹೆಂಗೈತೆ ಅಂದ್ರೆ 105 ಮೆಟ್ಲು ಹತ್ತಿದ್ದು ನಮ್ಗೆ ಗೊತ್ತಾಗೋದಿಲ್ರಿ ಅಂತ ಹೇಳಿದ್ರ ಅವ್ರು ಹಿರಿಯರು. ಇದೊಂದು ಆಶ್ಚರ್ಯ, ನೋಡ್ಬೋದು ನೀವು.
ಕಮಿಟಿಯವರು ಜನರಿಗೆ ತೊಂದರೆ ಆಗಬಾರ್ದಂತ ಈ ಮೆಟ್ಟಲುಗಳಿಗೆ ಮೇಲ್ಛಾವಣಿ ಹಾಕ್ಸ್ಯಾರ. ಆ ಮೇಲ್ಛಾವಣಿ ಹಾಕ್ಸೋದ್ರಿಂದ ಬೇಸಿಗೆಯಲ್ಲಿ ಮತ್ತು ಮಳೆಗಾಲದಲ್ಲಿ ಭಕ್ತರಿಗೆ ಯಾವುದೇ ಒಂದು ತೊಂದರೆ ಆಗಬಾರ್ದಂತ ದೇವಸ್ಥಾನದವ್ರು ಮಾಡಿದ್ದು ಬಹಳ ಒಳ್ಳೆ ಕೆಲಸ ಮಾಡ್ಯಾರ ಅವರು. ಹಂಗ ನಮ್ಮ ಜೊತೆ ಪೂಜಾರಿ ಅವ್ರು ಬಂದ್ರು.
ನಮಸ್ಕಾರ
ನಮಸ್ಕಾರ ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಸರ್. ನಮಸ್ಕಾರ.
ಆರಾಮದರಿ?
ಆರಾಮದಿ ನೋಡ್ರಿ.
ಬರ್ರಿ, ಅಮ್ಮನ ದರ್ಶನ ಮಾಡಿಸ್ಬರ್ರಿ ನಮಗ್.
ನಡ್ರಿ ನಡ್ರಿ ಸರ ನಡ್ರಿ.
ಬರ್ರಿ.
ದುರ್ಗಾದೇವಿದ ಬಾಳ ವೈಭವ ನಡಿತೈತಿ.
ಹ್ಮ್ ಹ್ಮ್
ಇದನ್ನೊಂದು ಮುಂದ ದಾರಿಗೆ ತೊಂಬರಿ.
ಏನ ಅಮ್ಮನ ನಮ್ಮ ಕಡೆಯಿಂದ ಕೆಲಸ ಮಾಡಿಸ್ಬೇಕ್ರಿ.
ನಮ್ಮ ಕೆಲಸ ಮಾಡಿಸ್ತಲ್ರಿ, ಆಶೀರ್ವಾದ ಮಾಡ್ತಾಳ.
ಹಾ ಹ್ಞೂ
ಅದನ್ನೆಲ್ಲಾ ಜನರಿಗೆ ಮಾಹಿತಿ ಕೊಡ್ರಿ.
ಕೊಡೋಣಲ್ರಿ.
ಹ್ಞೂನ್ರಿ.
ನೀವು ನಮಗ್ ಕೊಟ್ಟ ಮಾಹಿತಿನ ನಾವು ಜನರಿಗೆ ಹಂಚ್ಕೊಂತೀವಿ.
ನಮಗೇನೀಗ
ಜನರಿಗೆ ಅಮ್ಮ ಬುದ್ಧಿ ಹಾಕಿ ಹಾ ಒಳ್ಳೇದ್ ಮಾಡ್ಲಿ.
ಒಳ್ಳೇದ್ ಮಾಡ್ರಿ.
ಇನ್ನು ಈ ದೇವಸ್ಥಾನನ ಹೆಚ್ಚು ಹೆಚ್ಚು ಜನರ ಆಕರ್ಷಣೆಯಾಗಿ ಇಲ್ಲಿ ಇನ್ನೂ ಅಭಿವೃದ್ಧಿ ಕೆಲಸ ಬಹಳ ಆಗ್ಬೇಕಾಗ್ಯಾವ.
ಹ್ಞೂನ್ರಿ. ಬಾಳ ಬೇಕಾಗ್ಯಾವ್ರಿ.
ವಸ್ತಿ ಬಂದ್ರೆ ಇಲ್ಲಿ ಏನಾರ ಇರಾಕ್ ವ್ಯವಸ್ಥೆ ಅದನ್ರಿ?
ವಸ್ತಿ ಬರಕ್ ಒಂದ್ ರೂಮಿನ ಬಾಳ ತೊಂದ್ರೆ ಐತ್ರಿ.
ಹಾ.
ಎಲ್ಲಾ ಸಾಹೇಬ್ರಿಗೆ ಹೇಳಿವ್ರಿ, ಮಾಡಿಲ್ಲ ಮಾಡಿಲ್ಲ.
ಮಾಡಿಲ್ಲ. ಅಲ್ಲ, ಅದು ಒಂದು ಕಾಲ ಬರ್ತೈತಿ, ಬರ್ತೈತ.
ಕಾಲ ಬರ್ತೈತ್ರಿ.
ಆ ಒಂದು ರೂಮಿನ ವ್ಯವಸ್ಥೆ ಮಾಡುವಂಥದ್ದು ಅಮ್ಮ ಯಾರಿಗಾದ್ರೂ ಒಬ್ಬರಿಗೆ ಆಕಿ ಬುದ್ಧಿ ಹಾಕ್ತಾಳ.
ಹ್ಞೂ ಹೌದ್ರಿ.
ಬುದ್ಧಿ ಹಾಕಿಂದ ಮಾಡಿಸುವಂತ ನಾವು.
ಏನಿಲ್ರಿ, MLA ಅವ್ರು ಎಲ್ಲಾರು ಬಂದ್ ಬಂದ್ ಹೋಗ್ತಾರೆ ಫಸ್ಟ್, ಆಮೇಲೆ ಮಾಡ್ತೀವಿ ಅಂತಾರ. ಕೆಲವು ಮಂದಿ ಮಾಡ್ಯಾರ, ಕೆಲವು ಮಂದಿ ಮಾಡಿಲ್ಲ.
ಅದೊಂದು ಟೈಮ್ ಬರ್ಬೇಕ್ರಿ ಅದಕ್ಕ.
ಹೌದ್ರಿ.
ಅವ್ರು ಮಾಡಂಗಿಲ್ಲ ಇವ್ರು ಮಾಡ್ಯಾರ ಅನ್ನೋದಕ್ಕಿಂತ ಅದೊಂದು ಟೈಮ್ ಬಂತಂದ್ರ ಅಮ್ಮ ಅವ್ರ ತಲೆ ಹೋಗಿ ಕೆಲಸ ಮಾಡಿಸ್ತಾಳ.
ಹ್ಞೂನ್ರಿ. ಹೌದ್ರಿ.
ಮಾಡ್ಸಂಗಿಲ್ಲ ಅಂತ ನೀವು ತಿಳ್ಕೊಬೇಡ್ರಿ.
ಕೆಲಸ ಆಗ್ಬೇಕ್ರಿ ಅವು.
ಅಂದ್ರ ಆ ರೂಮಿಂದ ಒಂದ್ ತೊಂದ್ರೆ ಐತೆ ಅಂತ ಹೇಳ್ತೀರಿ ನೀವು, ಹೌದ್ರಿ?
ಹ್ಞೂನ್ರಿ. ಹೌದ್ರಿ.
ಹಾ, ಅದನ್ನ ನೀವು ಈಗಾಗಲೇ ಶಾಸಕರ ಹತ್ರ ಸಂಸದರ ಹತ್ರ ಬೇಡಿಕೆ ಇಟ್ಟಿರಿ, ಮಾಡ್ತೀವಿ ಅಂತ ಅವ್ರು ಭರವಸೆ ಕೊಟ್ಟಾರ.
ಇಟ್ಟಿರಿ, ಇಟ್ಟಿವಿ, ಕೊಟ್ಟಾರ
ಅಮ್ಮ ಯಾವಾಗ ಮಾಡಿಸುವಂತಾಳೋ ಆಕಿಗೆ ಗೊತ್ತದ.
ಅದ.
ನಾವು ನೀವು ಚಾನಲ್ ಮುಖಾಂತರ ಸಂಸದರಿಗೆ ಮತ್ತು ಶಾಸಕರಿಗೆ ಕೇಳ್ಕೊತೀವಿ.
ಹೌದ್ರಿ. ತಿಳಿಸ್ರಿ ಯಾಕೊಲ್ಲಕ ನಡಿಯೋ ಬರ್ರಿ.
ಬನ್ರಿ, ಇದೇ ನೋಡ್ರಿ ದುರ್ಗಾ ಪರಮೇಶ್ವರರ ಜಾಗ. ನಮಸ್ಕಾರ ನಮಸ್ಕಾರ ಸರ್, ಆರಾಮದ್ರಿ ಸರ?
ಈ ಬಂದ್ಯಾ ಮಾವ?
ನೋಡಿ ಎಣ್ಣೆ ನೋಡು,
ನಮಸ್ಕಾರ ಹಿರಿಯರೇ.
ನಮಸ್ಕಾರ ರೀ.
ಯಾವೂರವ್ರು?
ನಾವು ಗಿಡ್ನಕಳ ರೀ.
ಗಿಡ್ನಕಾಯರ.
ಹಾ, ಈಗ ಒಂದ ವರ್ಷ ಕಡಿಮೆ ಐತಿ ನೋಡಿ ಈಗ.
ಎಷ್ಟ್ ನಿಮ್ಗೆ ವಯಸ್ಸೀಗ? ಎಷ್ಟ್ 100ಕ್ಕ, 200ಕ್ಕ, 300ಕ್ಕ?
ಒಂದು ವರ್ಷದ.
ಒಂದ್ 100 ವರ್ಷಕ್ಕೆ ಒಂದ್ ವರ್ಷ ಕಡಿಮೆ ಐತಿ.
ಹಾ ಹಾ ಹ್ಮ್
ಹಾ, ಈಗಲೂ ಈಗ ನೀವು 105 ಮೆಟ್ಲು ಹತ್ತಿ ಬಂದ್ರಲ್ಲ, ಏನ್ ತ್ರಾಸ ಆಗ್ಲಿಲ್ಲ ನಿಮಗ?
ಹಾ,
ಇಲ್ಲ,
ಈಗ ಭಾಗ್ಯವ ನನಗೆ ತ್ರಾಸು ಎಂದೂ ಆಗೋಲ್ಲ, ಆಗೋಲ್ಲ.
ಆಗೋದಿಲ್ಲ. ಮತ್ತೀಗ 50 ವರ್ಷ ಆಗೋಣ ಕಾಲ್ ಬ್ಯಾನ್ ಅಂತೀವಿಲ್ರಿ ನಾವೆಲ್ಲ.
ಅದು ಒಬ್ಬೊಬ್ಬರು ಪ್ರಕೃತಿ ಗುಣ.
ಹ್ಮ್
ಆ ತಾಯಿಗೆ ಸರಿಯಾಗಿ ನಡ್ಕೊಂಡ್ರೆ ಬಂದ್ರೆ ಕಾಲು ಕೈ ಈಗ ಆ ಭಗವಾನ್ನ ಆಟ, ಆ ತಾಯಿ ಆಟ
ಹ್ಮ್ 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 ಹ್ಮ್
ಚಲೋ. ಈಗ ಬೇಕಾದಾಗ ಹೋಗು, ಬೇಕಾದಾಗ ಬಾಳೆ ಮಾಡು, ಏನು ಬ್ಯಾನ್ ಬರೋದಿಲ್ಲ.
ಕಾಲ್ ನೋವು ಬರಂಗಿಲ್ಲ ಅಂತೀರಿ. ನೀವೇನ್ ಉದ್ಯೋಗ ಮಾಡ್ತೀರಿ?
ಓರಿ
ಇಷ್ಟು ದಿವಸ ಏನ್ ಉದ್ಯೋಗ ಮಾಡಿದ್ರಿ?
ಒಕ್ಕಲ್ತನ ಮಾಡೀನಿ.
ಒಕ್ಕಲ್ತನ ಮಾಡಿದ್ರಿ, ಅದಕ್ಕ ಗಟ್ಟಿದ್ರಿ, ಹೆಣ ಉಂಡಿರಿ ನೀವು. ಹಾ
ಅವಾಗ ಒಬ್ನಾರಿ ನಾನು, ನಮ್ಮ ತಂಗಿಯರು ಇಬ್ರು ಐನೇ ಜಗ್ಗುಂಡಿ ನಾನು ಅವಾಗ.
ಹ್ಮ್ ಹ್ಮ್ ಹಾ, ಜಗ್ಗ ಅಂದ್ರ ಒಂದೊಂದ್ ಲೀಟರ್ 2-2 ಲೀಟರ್ ಮೊಸರು ಕುಡಿದ್ರೇನ?
ಒಂದೊಂದು ಚರಿಗೆ ಹಾಲು ಉಂಡೀನಿ ನಾನು ಒಪ್ಪತ್ತಿಗೆ.
ಎಷ್ಟೊತ್ತಿಗೆ ಅದು? ಒಪ್ಪತ್ತಿಗೆ.
ಒಪ್ಪತ್ತಿಗೆ
ರೊಟ್ಟಿ ಎಷ್ಟು ತಿಂದಿದ್ರಿ ನೀವು?
8 10 ರೊಟ್ಟಿ ತಿಂತಿದ್ದೆ ಅವಾಗ.
ನೋಡ್ರಿ ಗೆಳೆಯರ, ನೀವೀಗೇನ್ ನಾವು ನೀವೇನ್ ಮಾಡ್ತೀವಿ, ಬೆಳಗ್ಗೆ ಎದ್ದುಗಳನ್ನ ಅವಲಕ್ಕಿ ಮಾಡಿದ್ವಿ, ಅವಲಕ್ಕಿ ತಿಂದ್ವಿ, ಉಪ್ಪಿಟ್ಟು ತಿಂದ್ವಿ ಅಂತ ತಿಳ್ಕೊಂಡು ಪ್ರಕೃತಿ ಕೆಡಿಸ್ಕೊಂತೀವಿ.
ಅಲ್ರಿ,
ಈ ಹಿರಿಯರು ಹೇಳೋದ್ ಸ್ವಲ್ಪ ತಿಳ್ಕೊಳ್ಳೋ ನಾವು ನೀವು.
ಈಗ ಈಗ ಹೇಳ್ತೀನಿ.
ಹಾ, ಹೇಳ್ರಿ.
ಈಗ ಒಂದು ಊರಾಗ ಬಿಗಸ್ತನ ಐತಿ ಅಮ್ಮನಗಡೆಯಲ್ಲಿ.
ಹ್ಮ್ ಯಾವ ಊರದ? ಹಾ ಹಾ ಹಾ
ಅವರು ಮನ್ಯಾಗ ಕುರಿ ಹಿಂಡು ಅವು ಅದಾವ, ನುಚ್ಚು ಮಾಡ್ತಾರ.
ಹ್ಮ್ ಹ್ಮ್
ಈಗ ಈ ಇಷ್ಟು ನುಚ್ಚು ಅಂತೀನಿ ನೋಡು.
ಎಷ್ಟು? ಒಂದ್ ಅರ್ಧ ಕೆಜಿ, ಪಾವ್ ಕೆಜಿ ಕುಂತೀರಿ ಈಗ್ಲೂ?
ನಿದ್ದೆ ಜ್ವಾಳದ ಅನ್ನ ಜ್ವಾಳದ ನುಚ್ಚು ಇದ್ರೆ ಬಂದ್ರೆ
ಹ್ಮ್ ಹ್ಮ್ ಹ್ಮ್
ಜಗ್ಗುಂತೀನಿ.
ಯಾಕೆ ಕುಂತೀರಿ?
ನೆಲಕ್ಕೆ ಅನ್ನ ಅಂದ್ರೆ ಬರುವುದ ಊರು.
ಈಗಲಾರಿಗೆ ಇನ್ನೊಂದ್ ಸ್ವಲ್ಪ ತಿದ್ದಿ ಹೇಳ್ರಿ ಅವ್ರಿಗೆ, ಬರೀ ಅವಲಕ್ಕಿ ತಿಂದೆ ಉಪ್ಪಿಟ್ಟು ತಿಂದೆ ಅಂತ ಮಾಡ್ತಾರ. ಹಾ,
ಮೀಸಲ ಅವಲಕ್ಕಿ ಪವಲಕ್ಕಿ ಎಲ್ಲ ಇನ್ನ
ಈಗೂ ಎಲ್ಲ ಈಗೂ ನೀವು ಕೆಲಸ ಮಾಡ್ತೀರಿ? ಇನ್ನು ಕೆಲಸ ಇಲ್ಲ.
ಕೆಲಸ ಇಲ್ಲ ಅಲ್ರಿ.
ಹಾ, ಮತ್ತೀಗ ಅಮ್ಮ,
ಹೊಲಕ್ಕ ಇಲ್ಲದ್ನ ಚಹಾ ಕುಡಿದು ಹೊಲಕ್ಕೆ ಹೋಗಿ ಬರ್ತೀನಿ.
ಹಾ,
ಬಂದು ಜಳಕ ಮಾಡಿ ಊಟ ಮಾಡಿ ಮನೆಗೆ ಇರ್ತೀನಿ.
ಅಮ್ಮನ್ ತಾಲಿ ಬಂದ್ರಲ್ಲ, ಈಗ ಎದಕ್ ಬಂದಿರಿ?
ಅಮ್ಮ ನನ್ನ ಸರಿಯಾಗಿ ಇಲ್ಲಿ ಅಂತೇಳಿ
ಹಾ ಹಾ,
ಅಮ್ಮಗ ಬೇಡ್ಕೊಂತೀವಿ.
ಇನ್ನ ಎಷ್ಟು ವರ್ಷ ಬದುಕ್ಬೇಕಂತ ಮಾಡ್ರಿ? 100 ವರ್ಷ ಆಗ್ಯಾವ ನಿಮ್ಗೆ ಈಗ.
ಈಗ 100 ಆಗ್ಯಾವಲ್ರಿ.
ಇನ್ನೊಂದ್ 100 ಆಗ್ಲಿ ಅಂತೀರೇನ?
ಬೇಡ, ಆಕಿ ದೇವಿ ಎಷ್ಟ್ ದಿನ ಇರ ಅಂತ ಆಕಿ ಕಡೆ ಅದು ಎಲ್ಲ.
ಹಾ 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 ಈ ಪೂಜಾರಿ ಅವ್ರನ್ನ ಬೀಗರ ಆಗ್ಬೇಕಂತ ನಿಮಗ ಯಾರು?
ಅಯ್ಯಪ್ಪ ಬೀಗರು.
ಇವರು?
ಈಗ 60-70 ವರ್ಷದಿಂದ ಇವರ ನಮ್ಮ ಈಗ ಪೂಜಾರಿ.
ಹಾ, ಬೀಗಸ್ತಾನ. ಹಾ,
ಒಯ್ಯಟ್ ಐತಿ, ಸರ್ವಿಸ್ ಐತಿ.
ಈಗ ಅಮ್ಮ ಅವ್ರ ಅದಾರನ್ರಿ ಇನ್ನ? ನಿಮ್ ಕುಟುಂಬ ಐತಿ ಇನ್ನ ಇಲ್ಲ?
26 ವರ್ಷ ಆತ್ ನೋಡಿ.
ತೀರ್ಕೊಂಡಾರ. ಮಕ್ಳು ಎಷ್ಟು ನಿಮ್ಗ? ಮಕ್ಳು?
ಮಕ್ಕಳು 3 ಮಂದಿ ಗಂಡ್ಮಕ್ಳು ಇದಾರೆ, ಇಬ್ರು ಹೆಣ್ಮಕ್ಳು ಇದಾರೆ.
ಹ್ಞೂ ಹ್ಮ್
ಇಸುದು ಲಗ್ನ ಐತಿ, ಇಸುದು ಹಡ್ದಾರ.
ಹ್ಮ್. ಮೊಮ್ಮಕ್ಳು ಎಷ್ಟು ಮಂದಿ ಅದಾರ ಟೋಟಲ್?
ಮೊಮ್ಮಕ್ಕಳಿಗೆ ಅವರು 2 3 2 3 ಅದಾವ.
ಎಷ್ಟು ಅದಾರ? ಹಾ ಹಾ.
ಈಗ 5 ಮಂದಿ ಹೆಣ್ಣು ಮೊಮ್ಮಕ್ಕಳು ಅದಾರ.
ಹ್ಮ್.
ಮನುಷ್ಯ ಎರಡೆರಡು ಗಂಡ ಹಡ್ದಾರ, ಹೆಣ್ಣು ಹಡ್ದಿಲ್ಲ.
ಹಾ, ಬಾಳ ಪುಣ್ಯ ಮಾಡ್ರಿ ನೀವು. ನಿಮ್ಮ ಆಯುಷ್ಯ ನಮ್ಗೊಂದ್ ಸ್ವಲ್ಪ ಕೊಡ್ರಿ.
ತಾಯಿ ಆನಂದದಿಂದ ಇರ್ಲಿ.
ಹಾ, ಅಮ್ಮ ಕೊಡ್ಲಿ.
ಈಗ
ಗೆಳೆಯರೇ ನೋಡ್ರಿ, ಒಂದು 100 ವರ್ಷ ಆದ್ರೂ ಅವ್ರ ಹುಮ್ಮಸ್ ಹೆಂಗೈತಿ. ಈಗಿನ ಜನಾಂಗ 50-55 ವರ್ಷಕ್ಕ ಎಷ್ಟೋ ಜನ ಈ ಭೂಮಿನ ಬಿಟ್ಟು ಹೋದ ಜನನ ಅದಾರ. ಇವತ್ತು ಹೆಣ್ಣಿರ್ಬೋದು ಗಂಡಿರ್ಬೋದು.
ನಮ್ಮ ಮಕ್ಕಳ
ಇರ್ಲಿ, ನಿಮ್ಮ ಆಶೀರ್ವಾದ ಇರ್ಲಿ ನಮ್ಗ.
ಅಲ್ಲಿ ನಮ್ಮ ಮಕ್ಕಳ.
ಬರ್ರಿ ಈ ಕಡೆ ಬರ್ರಿ. ಅಲ್ಲಿ ಕೆಳಗ ದೊಡ್ಡ ಪರಮೇಶ್ವರಿ ದುರ್ಗಾ ಪರಮೇಶ್ವರ ಅದಾಳ ಅಂದ್ರಲ್ಲ, ಅಲ್ಲಿ ಕರ್ಕೊಂಡು ಹೋಗ್ಬರ್ರಿ ನಮ್ಗೆ ತೋರ್ಸ್ಬರ್ರಿ.
ಸರಿ ಅದ್ರ ನಡ್ರಿ ಹೋಗೋಣ ಸರ್, ನಡ್ರಿ ಸರ್ ಹೋಗೋಣ.
ಹ್ಞೂ. ಮತ್ತ ಈಗ ಅಕ್ಕಿದ ಏನಾರ ಅಮ್ಮಂದ ಪವಾಡ ಅದನ್ರಿ ಮತ್ತ ನಿಮಗೆ ಏನಾರ ಗೊತ್ತಿದ್ದ ಪ್ರಕಾರ?
ಈ ಮೊದಲಿನ ಲೆಕ್ಕ ಈಕಿ ಆಕಿ ಸೇಮ ರೀ ಐತ್ರಿ.
ಹ್ಞೂ ರೀ,
ಅದ ಅಮ್ಮಂದ್ ಎಷ್ಟ್ ಹೇಳಿದ್ರು ಕಡಿಮಿನ.
ಕಡಿಮೆನ.
ಹ್ಞೂನ್ರಿ.
ನಿಮಗೆ ಏನ್ ಗೊತ್ತಿದ್ದಷ್ಟು ಹೇಳ್ರಲ್ಲ ಅದಕ್ಕೇನ್.
ಹಾ, ಯಾಕೆ ಹೋಗ್ಲಕ್ಕರಿ?
ಹ್ಞೂ. ಆ ಕಡೆ ಅದ ಅಮ್ಮ?
ಹ್ಞೂನ್ರಿ ಹ್ಞೂನ್ರಿ.
ಅಲ್ಲ, ಆ ಕೆರೆ ವಂಡಿ ಆ ಕಡೆ.
ಅಲ್ಲೇ ಕೆರೆ ಒಂಡಿ ಆ ಕಡೆ ಅದಲ್ರಿ, ದಾಟಿ ಹೋಗ್ಬೇಕ್ರಿ.
ಹಾ, ಅಷ್ಟ ಆ ದಾಟಿ ಹೋಗ್ಬೇಕು ನಾವೀಗ. ಬರ್ರಿ ಹೋಗುಂ ಬರ್ರಿ.
ಹ್ಞೂನ್ರಿ. ಯಾವಾಗ ಹೇಳು ನೋಡ್ರಿ.
ಹಾ ಹೇಳ್ರಿ.
ಅವಾಗ ಹಿಂದಕ್ಕ ಭಾರತ ಬ್ರಿಟಿಷರ್ದು ಬಾಳ್ ನಡೀತಿತ್ರಿ ಯುದ್ಧ.
ಹೌದು, ಯುದ್ಧ. ಹ್ಮ್
ಯುದ್ಧ ನಡೆದಾಗ ನಮ್ಮ ಇದನ್ನ ದೇಶ ಕೆಡಿಸ್ಬೇಕು, ದೇವಸ್ಥಾನ ಕೆಡಿಸ್ಬೇಕಂತ ನಡೆದಿತ್ ನೋಡ್ರಿ.
ಹ್ಮ್.
ಆ ಟೈಮ್ದಾಗ ಇಲ್ಲಿ ಕೆಡ್ಸಕ್ ಬಂದ್ರಂತ್ರಿ.
ಅವ್ರು ಬಂದ್ರು.
ಹ್ಞೂನ್ರಿ.
ಹ್ಮ್ ಹ್ಮ್.
ಆಮೇಲೆ ಹಿಂದಕ್ಕ ಅವ್ರು ಚಕ್ಡಿ ಅಂತ ಬರ್ತಿದ್ವು ರೀ, ಬಂಡಿ.
ಹಾ, ಬಂಡಿ ಬಂದೆ. ಹೌದು ಹೌದಾಡ್ರಿ.
ಆ ಬಂಡಿ ತೊಗೊಂಡ್ ಬರುವ ಹೊತ್ನ್ಯಾಗ ಅಲ್ಲೇ ಬಂಡಿ ನಿಂದ್ರಿಸಾಳ್ರಿ.
ಹ್ಮ್
ನಿಂದಿರಿಸಿದ್ರು ತಾವು ಅಲ್ಲೇ ಏನದ ಅಲ್ಲಿ ಅಂತ ಅಲ್ಲೇ ಬಿಟ್ಟು ಮುಂದೆ ಮ್ಯಾಕ್ ಹತ್ತಿ ಬಂದಾರ್ರಿ.
ಹ್ಮ್ ಹ್ಮ್.
ಮುಂದಕ್ ಮ್ಯಾಕ್ ಹತ್ತಿ ಬಂದಾಗ ಅವರು ಅಮ್ಮ ಕಣ್ ಕಳ್ದ್ ಬಿಟ್ಟಾಳ ಆಕಿವ.
ಯಾರು? ಬ್ರಿಟಿಷರು.
ಬ್ರಿಟಿಷರು ಕಣ್ಣು ಗಪ್ ಮಾಡಿಬಿಟ್ಟಾಳ.
ಹ್ಮ್ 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 ಹ್ಮ್. ಮುಂದ್ರಿ?
ಕಣ್ಣು ಗಪ್ ಮಾಡಿದ್ರು ಅಲ್ಲೇ ನೆಲಕ್ ಕುಂತ ಬಿಟ್ರ ಅವ್ರು.
ಹ್ಞೂನ್ರಿ.
ನೆಲಕ್ ಕುಂತು ನೆಲ ಸವರ್ಯಾರ, ವಾಂತಿ ಬೇದಾಗೈತ್ರಿ ಅವ್ರಿಗೆ.
ಹ್ಮ್ ಹ್ಮ್
ಆಮೇಲೆ ಕಟ್ಟ ಮೇಲೆ ಪೇಸಾಬ ಅವ್ರ ಸಾಹೇಬ ನಮ್ಗ್ ಹಿಂಗ್ ಯಾಕಾಯ್ತು ಅಂತ ಅನುಭವ ಆಗೈತ್ರಿ ಅವಾಗ.
ಹ್ಮ್ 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 ಹ್ಮ್
ಅದು ಅಮ್ಮನ ಪ್ರಭಾವಳಿ ಇದು ಅಂದವನ ನಾವು ನೀನ್ ಕೆಡ್ಸಾಕ್ ಬಂದಿದ್ ತಪ್ಪಾಗಿತ್ತಾವ ತಾಯಿ, ನಮಗ್ ಕಣ್ಣು ಕೊಡು, ನಾವ್ ಇಲ್ಲಿದ್ದೇ ಹೊಳ್ಳಿ ಹೋಗ್ತೀವಿ ಅಂತ ಹೇಳಿ ಬೇಡ್ಕೊಂಡಾರ್ರಿ.
ಹ್ಮ್ ಹ್ಮ್. ಯಾರು ಈ ಅಮ್ಮಗ ಅವ್ರು ಬೇಡ್ಕೊಂಡಾರ?
ಅವ್ರು ಬೇಡ್ಕೊಂಡಾರ್ರಿ.
ಹಾ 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 ಹಾ.
ಅವ್ರು ಬೇಡ್ಕೊಂಡ್ ಮೂಮೆಂಟ್ನಾಗ ಅಮ್ಮ ಹೊಳ್ಳಿ ಪ್ರತಿ ಹಾಗೆ ಕಣ್ಣು ಕೊಟ್ಟಳ್ರಿ.
ಹ್ಮ್. ಹಾ, ಅವ್ರಿಗೆ ಪ್ರತ್ಯಕ್ಷ ಆಗಿ.
ಪ್ರತ್ಯಕ್ಷ ಆಗಿ ಕಣ್ಣು ಕೊಡೋಣ.
ಹ್ಮ್ ಹ್ಮ್.
ಅವಾಗ ನಮ್ ತಪ್ಪಾಯ್ತವ ತಾಯಿ, ನಾವ್ ಇಲ್ಲೇ ಹೊಳ್ಳಿ ಹೋಗ್ತೀವಿ ಅಂತ ಹೇಳಿ ಅಂದಾಗ ಮ್ಯಾಲೆ ಬರ್ರಿ ಅಂದಳ ಆಕಿ.
ಹಾ. ಹ್ಮ್
ಮ್ಯಾಲೆ ಬರ್ರಿ ಅಂದ ನಾ ಬಂದು ಆಶೀರ್ವಾದ ತಗೊಂಡು ಹೋದ್ಮೇಲೆ ಅವ್ರಿಗೆಲ್ಲ ಸಂರಕ್ಷಣೆ ಮಾಡ್ಯಾಳ.
ಹ್ಮ್ ಹ್ಮ್
ಸಂರಕ್ಷಣೆ ಮಾಡಿ ನಾವು ನಿನ್ನ ಜಾತ್ರೆಗೆ ನಡೀತೈತಲ್ವ, ನಿನ್ನ ಭಕ್ತರು ಮಾಡ್ಕೊಂಡು ಹೋಗ್ಲಿ ಅಂತ ಹೇಳಿ ಎಂದೂ ಹರ್ಕತ ಮಾಡಂಗಿಲ್ಲ ನಾವ್ ಅಂತ ಹೇಳಿ ಜಾತ್ರೆಗೊಮ್ಮೆ ಹೊಳ್ಳಿ ಸೀರೆ ಬಳಿ ಕುಬ್ಸ ಕುಂಕುಮ ಬಂಡ್ರ ಎಲ್ಲಾಗ ಉಡಿ ಸೋಮನ ಕೊಟ್ಟು ಕಳ್ಸೋರಿ ಜಾತ್ರೆಗೊಮ್ಮೆ.
ಹ್ಮ್ ಹ್ಮ್. ಜಾತ್ರೆಗೆ. ಹ್ಮ್ ಹ್ಮ್ ಹ್ಮ್. ಅವರು. ಹ್ಮ್ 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 ಹ್ಮ್.
ಎಷ್ಟೇ ವರ್ಷ ಕೊಟ್ಟು ಕಳ್ಸಿದ್ರಿ. ಮತ್ ಈ ಕಾಲಮಾನ ಸೂಕ್ಷ್ಮ ಆದಾಗೆಲ್ಲ ಮತ್ ಇತ್ಲಿತ್ತಾಗ ಬಂದ್ಕೊಂತ ಹೋಗ್ತಾರೆ ಅಷ್ಟೇ.
ಹಾ ಹಾ. ಹೋಗ್ತಾರ ಅವ್ರು. ಹ್ಮ್ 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 ಹ್ಮ್
ಜಾತ್ರೆಗೊಮ್ಮೆನೂ ಬಂದಿರ್ತಾರೆ. ಬಂದ್ ಒಟ್ಟ ಸ್ಥಾನದಾಗ ಯಾರೇ ಒಬ್ಬ ಸಾಹೇಬ ಚೇಂಜ್ ಆದ್ರು ಇಲ್ಲಿ ಬಂದೇ ಹೋಗ್ತಾನ್ರಿ.
ಹ್ಮ್ ಹೋಗ್ತಾರ.
ಹಾ,
ಹಾ, ಇದು ಯಾವ ಒಂದು ಪೊಲೀಸ್ ಸ್ಟೇಷನ್ ಒಳಪಡುತ್ರಿ ಇದು?
ಇದು ಹನುಮಸಾಗರ ಪೊಲೀಸ್ ಠಾಣೆ ರೀ.
ಇಲ್ಲಿ ಹನುಮಸಾಗರ, ಕುಷ್ಟಗಿ ತಾಲೂಕು, ಹನುಮಸಾಗರ, ಹನುಮಸಾಗರ, ಕೊಪ್ಪಳ ಜಿಲ್ಲಾ, ಹನುಮಸಾಗರ.
ಕುಷ್ಟಗಿ ತಾಲೂಕ, ಕೊಪ್ಪಳ ಜಿಲ್ಲಾ. ಹ್ಞೂನ್ರಿ. ಹ್ಞೂನ್ರಿ.
ಓಕೆ. ಮತ್ತೀಗ ಅವಾಗ ಅಮ್ಮ ಇಲ್ಲಿ ಮ್ಯಾಗ ಬಂದು ನೆಲೆಸಿದ್ರು, ಎಲ್ಲಾರು ಗ್ರಾಮಸ್ಥರು ಬಂದ್ರು ಅಂತ ಹೇಳಿದ್ರಿ.
ಹ್ಞೂನ್ರಿ.
ಅವಾಗ ಇವು ಮೆಟ್ಲು ಇದ್ದಿಲ್ಲ, ಹಂಗ ಗುಡ್ಡಿತ್ತು, ಹೆಂಗೆಂಗು ಹತ್ತಿ ಬರ್ತಿದ್ರಿ ಅವಾಗ.
ಇದ್ದಿಲ್ರಿ ಸರ, ಹೆಂಗೆಂಗ ಬರ್ತಿದ್ದೆ.
ಅವಾಗ ಇವನ್ನ ಎಷ್ಟ್ ನೀವು ಎಷ್ಟನೇ ಇಸ್ವಿಯಾಗ ಮಾಡಿಸಿದ್ರಿ ಏನ್ರ ಗೊತ್ತದ?
ಹ್ಞೂನ್ರಿ. ಒಂದ ಇಚೆ ಪಾಟೋನ್ಗಿ 15 ವರ್ಷ ಆಯ್ತ್ರಿ.
ಹಾ, ಇವನ್ನ ಹಾ ಮಾಡಿಸಿ.
ಹ್ಞೂನ್ರಿ, ಮಾಡ್ಸಿ. ಆಮೇಲೆ ಇಚ್ಚಲ್ ಪಾಟೋನ್ಗಿ ಮಾಡಿಸ್ಬೇಕಾದ್ರೆ ಈಗ ಒಂದ್ 5 ವರ್ಷ ಆಯ್ತು.
ಹ್ಮ್, ಆ ಕಡೆ. ಹಾ ಹಾ ಹಾ
ಹ್ಞೂನ್ರಿ. MLR ಪಂಡಿಲಿದ್ದ ಬಂದ್ ಮಾಡಿಸಿ ಹೋದ್ರಿ ಅವ್ರು.
ಮಾಡಿಸ್ಯಾರ. ಹಾ ಹಾ.
ಹ್ಞೂನ್ರಿ. ಒಬ್ರು
ಮತ್ತ ಗುಡಿ ಕಟ್ಟ ಹೊಸ ಕಟ್ಟಡ ಆಗೈತಲ್ಲ?
ಅದು ಒಮ್ಮೆ ದುಡಂಗೌಡ್ರ ಸ್ಪೀಡ್ ಇತ್ರಿ ಅವಾಗ.
ಹಾ ಹಾ ಹಾ
ಆವಾಗ ಒಮ್ಮೆ ಫಸ್ಟ್ ಅದೇ ಚೆಪ್ತ ಹಾಕ್ಸ್ಕೊಟ್ರಿ ಅವ್ರು.
ಹ್ಮ್,
ನಮ್ದೊಂದ್ ಅಮ್ಮಗ ಒಂದ್ ಕೆಲಸ ಮಾಡ್ಕೊಡ್ತೀವಿ ಅಂತೇಳಿ ಶಾಸಕರು ಮಾಡ್ಸಿದ್ರಿ.
ಆ ಶಾಸಕರು ಮಾಡಿಸಿದ್ರು. ಹ್ಮ್ ಹ್ಮ್ ಹ್ಮ್,
ಹ್ಞೂನ್ರಿ. ಈಚೆ ಕಡೆ ಅಲ್ದ ಈಚೆ ಸಾಹೇಬ್ರು ಮಾಡ್ಸಿದ್ರಿ.
ಹೌದು. ಒಟ್ಟ ಜೀರ್ಣೋದ್ಧಾರ ನಿಧಾನ ಆಗಿ ಆಗಕತ್ತ ಅಂತಂತೀರಿ.
ಹಾಕವ್ರಿ ಹಾಕವ್ರಿ.
ಹೌದ್ರಿ?
ಹ್ಞೂನ್ರಿ.
ಆಯ್ತು ಬರ್ರಿ, ಹಂಗಾರ ಅಲ್ಲಿ ಅಮ್ಮನ ಗುಡಿಗೆ ಹೋಗೋಣಂತೆ.
ನಡ್ರಿ ಹೋಗೋಣ್ರಿ, ತೋರಿಸ್ತೀವಿ ನೋಡ್ರಿ.
ನೋಡ್ರಿ ಗೆಳೆಯರೇ, ನೋಡ್ಬೋದು ಇಲ್ಲಿ ಈ ಪಾಂಟೂನಿಗೆ ನೋಡಿದ್ರೆ ಹಿಂದಕ್ಕ ಅಮ್ಮ ಇಬ್ರು ಅಕ್ಕ ತಂಗಿ ಜಗಳಾಡಿ ಆ ಗುಡ್ಡ ಸೇರ್ಬೇಕಾದ್ರ ಅವಾಗ ಹಿಂಗ ಇತ್ತು ಗುಡ್ಡ, ಮೊದಲ ಹಿಂಗ ಇತ್ತು.
ನೋಡ್ಬೋದು ಸರ್. ಹೌದ್ರಿ. ಹ್ಞೂನ್ರಿ. ಹೌದ್ರಿ. ಹ್ಞೂನ್ರಿ. ಹ್ಞೂನ್ರಿ. ಮೊದಲು ಹಿಂಗೆ ಕಗ್ಗ ಹಿಂಗೆ ಇತ್ರಿ,
ಇದ್ರ ಮುಖಾಂತರನೇ ಅಮ್ಮನ ದರ್ಶನಕ್ಕೆ ಎಲ್ಲಾರು ಹೋಗ್ತಿದ್ರ ಆಗ.
ಎಲ್ಲಾರು ಹೋಗ್ತಿದ್ರಿ.
ಆ ನಂತರ ಕಾಲ ಚೇಂಜ್ ಆದಂಗೆಲ್ಲ ಈಗ ರಾಜಕೀಯ ಮುಖಂಡರು, ಊರನ ಮುಖಂಡರು ಕೂಡಿಕ್ಯಾಟ ಪಟ್ಟಿ ಹಾಕಿ ಊರನ ಮುಖಂಡರು ಈ ಮತ್ತೆ ಜೀರ್ಣೋದ್ಧಾರ ಮಾಡ್ಯಾರ.
ಹ್ಞೂನ್ರಿ. ಒಂದು ಎಲ್ಲಾರು ಪಟ್ಟಿ ಹಾಕಿ ಎಲ್ಲಾರು ಒಂದು ಮಾಡ್ಯಾರ.
ಅದಕ್ಕಿಂತ ಮೊದಲ ಹಿಂಗ ಇತ್ತು.
ಮೊದಲ ಕಾಡ ಪಾಟೋನ್ಗಿರಿ ಗುಡ್ಡ.
ಈಗೇನ್ ನಾವ್ ಹತ್ತಕತ್ತೀವಲ್ಲ 1963 ಆಚೆಗೆ ಹಿಂಗ ಇತ್ತು ಅಂತ ತಿಳ್ಕೊಬೇಕು ನಾವು.
ಹಾ, ಗುಡ್ಡ ರೀ, ತಿಳ್ಕೊಬೇಕ್ರಿ.
ಹೌದ್ರಿ, ಇದಾಯ್ತು, ಇಂಪ್ರೂವ್ ಆತು.
ಇದೇ ಪ್ರಕಾರನೇ ಐತ್ರಿ. ಹೊಳ್ಳಿ ಮತ್ತ್ ಇಂಪ್ರೂವ್ ಆತ್ರಿ ಈಗ. ಹ್ಞೂನ್ರಿ.
ಜನರೇಷನ್ ಚೇಂಜ್ ಆಗತ್ತಲ್ಲ ಈಗ.
ಎಲ್ಲಾ ಅನುದಾನ ಸಿಗುತ್ತಲ್ರಿ.
ಸಿಗುತ್ತಲ್ಲ ಸರ್ಕಾರದ.
ಹಾ,
ಭಕ್ತರು ಬಾಳ ಆಗ್ಯಾರ ಅಮ್ಮಗ.
ಭಕ್ತರುನು ಕೊಡೋರ್ ಅದಾರ್ರಿ.
ಹಾ, ಕೊಡು ಭಕ್ತರು ಬಾಳ ಅದಾರ್ರಿ ಈಗ.
ಜಗ್ ಜಗ್ ರೀ,
ದೇವಸ್ಥಾನಗಳಕ್ಕ ನೋಡ್ರಿ, ನೋಡ್ಬೋದು ಗೆಳೆಯರಿ. ಈಗ ಮೂಲ ದೊಡ್ಡ ಪರಮೇಶ್ವರಿ ಇರ್ತಕ್ಕಂಥ ಜಾಗ ಇದು.
ನೋಡ್ಬೋದ್ರಿ. ಈಕೆ ರೀ ಅಮ್ಮ,
ಈಕಿನ ಅಮ್ಮ ದೊಡ್ಡ ಪರಮೇಶ್ವರಿ, ಅಲ್ಲಿ ಬೆಟ್ಟದ ತಾಯಿ ಆಕಿ ಸಣ್ಣ ದುರ್ಗಾ ಪರಮೇಶ್ವರಿ.
ಹಿರಿಯ ದುರ್ಗಮ್ಮ. ಹೌದ್ರಿ. ಹೌದ್ರಿ.
ಯಾರು ನಿರ್ಮಾಣ ಮಾಡಿರ್ತಕ್ಕಂಥ ಮೂರ್ತಿ ಅಲ್ಲ, ಇವು ತಮ್ಮಷ್ಟಕ್ಕೆ ತಾವು ಉದ್ಭವ ಆಗ್ಯಾವ ಅಂತ ಹೇಳ್ತಾರೆ ಪೂಜಾರಿ ಅವರು.
ಹೌದ್ರಿ.
ನೋಡ್ರಿ ಎಷ್ಟು ವಿಚಿತ್ರ ಅದ್ಭುತ. ಯಾವರ ನಾವು ಕೆತ್ತಿಟ್ಟಿರ್ತಕ್ಕಂಥ ಮೂರ್ತಿ ಅಲ್ಲ ಅಂತೀವು, ಉದ್ಭವ ಆಗಿಂದ ಆಗಿನ ಕಾಲದಾಗಿಂದ ಇರ್ತಕ್ಕಂಥ ಮೂರ್ತಿ ಅಂತ ಹೇಳ್ತಾರ. ಇದೊಂದು ಬಹಳ ಆಶ್ಚರ್ಯ. ಮತ್ತು ಅಷ್ಟ ಆಶ್ಚರ್ಯ ಅಲ್ಲಿ ಬೆಟ್ಟದ ತಾಯಿನೂ ಅದಾಳ. ನೀವು ನೋಡ್ರಿ, ಆಕಿನೂ ಶಟ್ಕೊಂಡ್ ಕೇಟ ಒಪ್ಪರೆ ಮಾರಿ ಮಾಡ್ಕೊಂಡ್ ಕುಂತಾಳ. ಆ ಒಪ್ಪರೆ ಮಾರಿ ಮಾಡ್ಕೊಂಡ್ ಕುಂತ ಆಕಿಗೆ ಒಕ್ಕಲದುರ್ಗ ಅಂತ ಈ ಗ್ರಾಮಕ್ಕೆ ಹೆಸರು ಬಂದದ್ದು ಅಂತ ಹೇಳ್ತಾರೆ.
ಹೌದ್ರಿ ಹೌದ್ರಿ ಸರ್.
ಹೌದಿಲ್ರಿ? ಒಕ್ಕಲದುರ್ಗ.
ಒಕ್ಕಲ ದುರ್ಗ ರೀ.
ಅಂದ್ರೆ ಒಪ್ಪರೆ ಮಾರಿ ಮಾಡಿ ಕುಂತಕ
ಒಕ್ಕಟ್ಟ ಒಕ್ಕಲ ದುರ್ಗ.
ಒಕ್ಕಲದುರ್ಗ. ಮತ್ತ ಈ ಅಮ್ಮಂದ ಏನಾರ ಮತ್ ಪವಾಡ ಅದಾವನ್ರಿ ಊರೊಳಗ?
ಅದಾವ್ರಿ, ಊರೊಳಗ ಅದಾವ್ರಿ.
ಏನದ ಹೇಳ್ರಿ?
ಏನಂದ್ರೆ ಯಾರೇ ಒಂದ್ ಕೆಲಸ ಮಾಡ್ಲಿ, ಒಂದ್ ದೇವಿ ಸೇವೆ ಮಾಡಿದ್ರು ಏನೋ ಒಂದ್ ಟೈಮ್ದಾಗ ಒಂದ್ ಕಾರ್ಯಕ್ರಮ ಮಾಡ್ತಿರ್ತೀವಲ್ರಿ, ಆ ಮೂಮೆಂಟ್ನಾಗ ಆ ಟೈಮ್ದಾಗ ಯಾರೋ ಸ್ವಲ್ಪ ಬಿಲ್ಕುಲ್ ಮಾಡಿದ್ರಂದ್ರ ಆಕಿ ತಾಯಿ ಒಂದ್ ಒಳ್ಳೆ ಬುದ್ಧಿ ಹಾಕಿ ಅವ್ರಿಗೆ ಅವ್ರನ್ನ ಎಲ್ಲಾ ದಾರಿಗೆ ತಗೊಂಬರ್ತಾಳ್ರಿ.
ಹ್ಮ್ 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 ಹ್ಮ್. ಮತ್ ಇನ್ನೊಂದು ಕೇಳಿದ್ವಿ ನಾವು, ಈ ನಿಮ್ಮ ಊರೊಳಗ ಯಾವುದೇ ಸಮುದಾಯದಾಗ ಒಬ್ಬ ವ್ಯಕ್ತಿ ತೀರ್ಕೊಂಡಂದ್ರ ಇಡೀ ಊರಿಗೆ ಊರ ಅದನ್ನ ಸೂತ್ಕ
ಹೇಳ್ರಿ. ಹ್ಞೂನ್ರಿ. ಹ್ಞೂನ್ರಿ. ಅದನ್ನೊಂದ್ ದೊಡ್ಡ ನಿರ್ಧಾರ ಐತ್ರಿ ಇಲ್ಲಿ.
ಏನೈತಿ ಹೇಳ್ರಿ ಅದು?
ಅದನ್ನ ಒಟ್ಟ ಯಾರೋ ಇದ್ರು ಕೆಲ್ಸಕ್ ಹೋಗಾಗಿಲ್ರಿ, ಒಟ್ಟ ಹೋಗಾಗಿಲ್ರಿ.
ಹ್ಮ್ ಹ್ಮ್ ಏನು ಯಾರೋ ಒಬ್ರು ತೀರ್ಕೊಂಡ್ರೆ ಹ್ಮ್ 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 ಯಾರೋ
ಅದು ಒಬ್ರು ತೀರ್ಕೊಂಡ್ರಿ, ಯಾವ ಜಾತಿಯರ ಇರ್ಲಿ, ಅವ್ರು ತೀರ್ಕೊಂಡ್ರು ಅಂದ್ರ ಎಲ್ಲಿ ಕೆಲ್ಸಕ್ ಹೋಗಾಗಿಲ್ರಿ, ಯಾರು ಹೋಗಿಲ್ರಿ. ಒಂದ್ ವೇಳೆ ಹೊಲಕ್ ಹೋಗಿದ್ರಂದ್ರ ಈಗ ಎಲ್ಲ ಫೋನ್ ಆಗಿಬಿಟ್ಟವಲ್ರಿ.
ಹ್ಮ್
ಇನ್ನ ಮೊದಲ್ ಒಬ್ಬರನ್ನ ವಾಲಿಕರಂತೆ ಬಿಡ್ತಿದ್ರು, ಹೊಲ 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 ಅಡ್ಡಾಡಿ ಹೆಂಗಾಗೈತಿ ಎಲ್ಲಾರು ಬಂದ್ ಬಿಡ್ರಿ ಅಂತೇಳಿ ಬಂದ್ಬಿಟ್ರಿ ಎಲ್ಲಾರು ಗಿಳಿವ್ ಗಿಳಿವ್ ಎಲ್ಲ ಕೊಳರ್ಕೊಂಡ್ ಬಂದ್ ಬಿಡ್ತಿದ್ರಿ.
ಹ್ಮ್ ಹ್ಮ್ ಹ್ಮ್
ಅದನ್ನ ದಾನ ಮಾಡಿ ಮುಂದಿನ ಕೆಲಸ ಮಾಡ್ತಿದ್ರಿ.
ಹ್ಮ್
ಆಮೇಲೆ ಅದು ದಾನ ಆದ್ಮೇಲೆ ಎಲ್ಲಾರು ತಮ್ಮ ತಮ್ಮ ಮನೆಯಲ್ಲಿ ಜಳಕ ಮಾಡಿ ದೇವಿ ಪೂಜೆ ಆದ್ಮೇಲೆ ಮುಂದ ಕೆಲ್ಸಕ್ಕೆ ಹೋಗ್ತಿದ್ರಿ.
ಹ್ಮ್ ಮತ್ತೆ ಬೆಟ್ಟದ ತಾಯಿ ಬರಬೇಕು ನೀವೆಲ್ಲರೂ.
ಹೋಗಬೇಕಾರೆ.
ಹ್ಮ್ ಹ್ಮ್
ಹ್ಞೂನ್ರಿ. ಹೋಗಿ ಕಾಸ ಅದನ್ನ ಯಾವತ್ತಿಗೆ ಮಾಡ್ತಾರೆ. ಈ ಅಂದಿಲ್ಲಿದ್ದ ಇವತ್ತಿಗೆ ಆದ್ರೂನು ಯಾರ ಒಂದು ಸಣ್ಣ ಹುಡುಗರು ತೀರ್ಕೊಂಡ್ರುನು ಅದು ಗೊತ್ತಾಯ್ತಪ್ಪ ಅಂದ್ರ ಎಲ್ಲಾರು ಮನಿ ಒಳಗ ಕೆಲ್ಸಕ್ಕೆ ಯಾರು ಹೋಗಂಗಿಲ್ರಿ.
ಹ್ಮ್ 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 ಇಡೀ ಊರಿಗೆ ಊರ ಕೂಡ್ಬಿಡ್ತೀರಿ.
ಇಡೀ ಊರಾರಿ ಎಲ್ಲಾ ಹಳ್ಳಿ ಜನ ಬಂದ್ ಅದು ಮುಗಿಸಿ ಅದು ದಾನ ಆದ್ಮೇಲೆ ಮುಂದ ತಮ್ ತಮ್ಮ ಹೊರಕ್ ಹೋಗುದ್ರಿ.
ಹ್ಮ್ ಹ್ಮ್ ನೋಡ್ರಿ ಗೆಳೆಯರ, ಎಷ್ಟು ವಿಚಿತ್ರ ಅಂದ್ರೆ ನಾವು ಈ ಜಗತ್ತಿನೊಳಗ ಅದೀವಿ, ನೀವು ಅದೀರಿ.
ಹ್ಞೂನ್ರಿ. ಅದೇವ್ರಿ.
ನಾವೇನ್ ಮಾಡ್ತೀವಿ ಅಂದ್ರೆ ಈಗ ಯಾರ ಒಬ್ಬರು ತೀರ್ಕೊಂಡ್ರಪ್ಪ ಅಂದ್ರ ಅವರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕಳ್ಳು ಬಳ್ಳಿಯವರು ಮಾತ್ರ ಅಂತ್ಯ ಸಂಸ್ಕಾರಕ್ಕೆ ಹೋಗ್ತೀವಿ.
ಏ ನಮ್ಮಲ್ಲಿ ಹಂಗಿಲ್ರಿ.
ಆದ್ರ ಈ ಒಂದು ಪುಟ್ಟ ಗ್ರಾಮದೊಳಗ ಎಂತಹ ಒಂದು ಅದ್ಭುತ ಚರಿತ್ರೆ ಐತಪ್ಪ ಅಂತಂದ್ರೆ ಇಡೀ ಊರಿಗೆ ಊರಿ ಜನನ ಆ ಒಂದು ಅಂತ್ಯ ಸಂಸ್ಕಾರದಲ್ಲಿ ಭಾಗವಹಿಸಿ ಆ ಅಮ್ಮ ಬೆಟ್ಟದ ತಾಯಿಗೆ ಬಂದು ಅಲ್ಲೆಲ್ಲ ಸ್ವಚ್ಛ ಮಾಡಿ ಪೂಜೆ ಮಾಡಿದ ನಂತರ ತಾವು ಆಹಾರಗಳನ್ನು ತಗೊಂತಾರ ಅಂತ ತಿಳ್ಕೊಂಡು ಈ ಹಿರಿಯರು ಹೇಳಕತ್ತಾರ. ಇದೊಂದು ಸಮಾಜಕ್ಕ, ಈಗಿನ ಒಂದು ಸಮಾಜಕ್ಕ ಒಳ್ಳೆಯ ಸಂದೇಶ. ಈಗ ನಮ್ಗ ನಡ್ಕೊಳ್ಳೋದು ಆಗೋದಿಲ್ಲ. ನಮ್ ಬಾಳ ಅಂದ್ರೆ ಹೋಗ್ತೀವಿ, ಹಾರ ಹಾಕ್ತಿವಿ, ಬರ್ತೀವಿ, ನಮ್ಮ ಕೆಲಸ ಕಾರ್ಯಗಳು ನಾವು ಬಿದ್ದು ಬಿಡ್ತೀವಿ.
ನಮ್ಮಲ್ಲಿ ಹಂಗಿಲ್ರಿ ಸರ್. ಇಡೀ ಯಾರೇ ಇರ್ಲಿ, ಇಡೀ ದೈವನೇ ನಿಂತಿರತ್ರಿ, ದೈವನ ನಿಂತಿರತ್ತ.
ಅದ ಅದ ಅದು ದೈವ ನಿಂತಿರ್ತದೆ. ದೊಡ್ಡ ಆಶ್ಚರ್ಯ.
ದೊಡ್ಡ ಆಚಾರ.
ಅದೆಲ್ಲ ಈ ಅಮ್ಮನ ಪವಾಡ ಅಂತ ನೀವು ಹೇಳ್ತೀರಿ.
ಅಮ್ಮನ ಪವಾಡ ರೀ. ನಮ್ಮಲ್ಲಿ ಜನ ಒಬ್ಬಿಬ್ರು ಯಾರ ಅಚಾನಕ ಹಿಂದ್ ಮುಂದ್ ಬರ್ಲಿಲ್ಲ ಅಂದ್ರ ಕರೆಕ್ಟ್ ಯಾಕ ಬರ್ಲಿಲ್ಲ ನೀವು ಅಂತ ಕೇಳ್ತಾರ್ರಿ, ತಕರಾರ್ ಮಾಡ್ತಾರ್ರಿ.
ತಕರಾರು ಮಾಡ್ತೀರಿ. ಹಾ ಹಾ
ಅಷ್ಟು ಬಿಗಿ ಇಟ್ಕೊಂಡ್ ಹೊಂಟಾರಿ. ಅದ್ರ ವಿಷಯದಾಗ ಮಾತ್ರ ಬಾಳ ಒಳ್ಳೇದ್ರಿ.
ಒಳ್ಳೇದೈತಿ, ಇರ್ಲ್ರಿ.
ಹ್ಞೂ.
ಇದು ಹಿಂಗ ಮುಂದುವರಿಲಿ, ಮತ್ತೊಂದು ಊರಿಗೂ ಈ ವಿಷಯ ಮುಟ್ಟಿ ಆ ಊರಾಗೂ ಈ ಒಂದು ನಡಿಲಿ, ಅಮ್ಮನ ಪವಾಡ ನಡಿಲಿ ಅಂತ ನಾವು ಬೇಡ್ಕೋತೀವಿ.
ಏ ಮುಂದರ್ಲ್ರಿ, ನಡಿಲ್ರಿ, ನಡಿಲಿ ನಡಿಲಿ ನಡಿಲಿ. ಮಾತಾಡ್ತಾರ್ರಿ ಮಗ್ಲಹಳ್ಳಿ ಜನ ಗೊತ್ತೈತಲ್ರಿ.
ಹಾ ಹಾ ಹಾ
ಇಲ್ಲಿದ್ದ ಒಂದ ಸುಮಾರು ಅಂದ್ರ ನಮ್ ಕುಷ್ಟಗಿ ತಾಲೂಕ ಇಲ್ಲಿ ಗುಳೇದ ಗುಡ್ಡ ಬದಾಮಿ ತನ ಗೊತ್ತೈತಿ ಇದು.
ಹಾ ಹಾ ಹಾ
ಏ ನಿಮ್ಮಲ್ಲಿ ಬಾಳ ಬಂದೋಬಸ್ತ್ ಬಿಡಪ್ಪ, ಇದೊಂದು ಒಳ್ಳೆ ಕೆಲಸ ಮಾಡ್ತೀರಿ ನೀವ್ ಅಂತಾರ್ರಿ.
ಹೌದ್ ಮತ್ತ.
ಹ್ಞೂನ್ರಿ.
ಹ್ಮ್
ನಮ್ಮಲ್ಲಿ ಕಟ್ಗಿ ಸತ್ಯ ಕೊಳಗಿಲ್ರಿ, ಇಲ್ಲೇ ಗುಡ್ಡ ಐತ್ರಿ.
ಹ್ಮ್ ಹ್ಮ್
ದಾನ ಮಾಡಕ್ ಎಲ್ಲಾರು ಇಡೀ ಊರ್ ತೆಗ್ದ ಬಂದಿರ್ತಲ್ರಿ.
ಆತ್ ಬಿಡ್ರಿ.
ಜನ ಒಂದ್ 30-40 ಮಂದಿ ಹೋಗಿ ತಾಳ ಒಂದ್ ತೆಕ್ಕಿ ತಂದ್ಬಿಟ್ರ ಅದು ದಾನ ಆಗ್ಬಿಡುತ್ರಿ.
ಹಾ ಒಳ್ಳೆ ಒಳ್ಳೆ ಸಂದೇಶ, ಈಗಿನ ಒಂದು ಪ್ರಪಂಚಕ್ಕೆ ಒಳ್ಳೆ ಸಂದೇಶ ಇರ್ಲಿ.
ಅದೇ ಒಂದು ಸಂದೇಶ ರೀ. ಯಾರೇ ಇದ್ರು
ಅಮ್ಮ ನಮಗ ನಿಮಗ ಒಳ್ಳೆ ವಿದ್ಯಾಬುದ್ಧಿ ಕೊಡ್ಲಿ ಕೊಡ್ಲಿ ಅಂತ ಬೇಡ.
ಕೊಡ್ರಿ ಸರ್.
ಆಯ್ತ್ರಿ ಹಿರಿಯರ, ಸಂತೋಷ. ಮತ್ ನೀವು ಅಮ್ಮ ಉದ್ಭವ ಆದಾಗಿನಿಂದನೂ ಇಲ್ಲಿವರೆಗೂ ನೀವು ಪೂಜೆ ಮಾಡ್ಕೊಂತ ಬಂದಿರಂತ ದಯವಿಟ್ಟು ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ರಿ ನಮ್ಮನ್ನ.
ಹೌದ್ರಿ.
ಅಲ್ಲಿ ಇರ್ತಕ್ಕಂಥ ಎಲ್ಲ ಹಿರಿಯರನ್ನ, ನಿಮ್ಮ ಮಕ್ಕಳನ್ನ ನಮ್ಗೆ ಭೇಟಿ ಮಾಡಿಸ್ರಿ.
ನಡ್ರಿ ಸರ್ ಹೋಗುನು.
ಹೋಗೋಣ ಬರ್ರಿ.
ನೀವ್ ಹೇಳಿಕಂದ್ರು ನಾವ್ ಕರ್ಕೊಂಡ್ ಹೋಗ್ತಿದ್ವಿ. ಈಗ ಒಂದ್ ಕಪ್ ಕೇಟಿ ಕುಡ್ದು ಹೋಗಿರೇನ್ ಸರ್?
ಆಯ್ತು, ಬರ್ರಿ ಬರ್ರಿ ಬರ್ರಿ, ಸಂತೋಷ.
ನಡ್ರಿ.
ಬರ್ರಿ ಗೆಳೆಯರ, ಇನ್ನು ಇಷ್ಟೋರಿಗೆ ನಾವು ವಿಡಿಯೋ ಮಾಡ್ಕೊಂಡಿದ್ದನ್ನ ಆ ದುರ್ಗಾ ಪರಮೇಶ್ವರಿಯ ಸೇವೆ ಮಾಡ್ತಿರ್ತಕ್ಕಂತ ಈ ಪೂಜಾರಿ ಅವ್ರ ಮನಿ ಇದು. ನಮಸ್ಕಾರ ರೀ.
ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ. ಹಿರಿಯರ್ ಆರಾಮದ ರೀ?
ಹಾ, ಆರಾಮದೇವ್. ನೀವು ಆರಾಮದ್ರಿ?
ಆರಾಮದೇವ್ರಿ, ಆರಾಮದೇವಿ. ಅಕ್ಕಾರ ನಿಮ್ಮ ಹೆಸರು ರೀ?
ನಾಗೌಡ್ರಿ.
ನಾಗ ಅಡ್ರೆಸ್ ರೀ?
ಪೂಜಾರಿ.
ಪೂಜಾರಿ ಅವ್ರು.
ಹ್ಞೂ.
ಅಂದ್ರೆ ಈ ದುರ್ಗಾ ಪರಮೇಶ್ವರಿ ಸೇವಾ ಮಾಡುವಂತ ಮನೆತನದವ್ರ ಹೌದು, ನೀವೆಲ್ಲರೂ ಎಲ್ಲ ಒಂದೇ ಕುಟುಂಬದವ್ರು ನೀವು, ಹೌದನ್?
ಹೌದ್ರಿ. ಹ್ಞೂ ರೀ. ಹ್ಞೂ ಹ್ಞೂ ರೀ, ಒಂದ.
ಇವೆಲ್ಲ ಮನಿತನ ರೀ?
ಇವು ಎಲ್ಲ ನಮ್ಮವ ರೀ.
ನಿಮ್ಮ ಮನಿತನ ಎಲ್ಲಾನು, ನಿಮ್ಮ ಪೂಜಾರಿ ಅವ್ರ ಮನಿತನ ನಾವು ಮನಿತನ.
ಹ್ಞೂ ರೀ. ಹ್ಞೂ, ನಮ್ಮ ಪೂಜಾರ್ ಮನೆತನ ರೀ.
ನೀವು ಆಗ್ಲಿಂದ ಏನು ಪೂಜೆ ಮಾಡ್ಕೊತ ಬಂದಿರಲ್ಲ, ಆ ಮನಿತನಕ್ಕೆ ಸೇರಿದಂತ ಮನಿಗಳವು.
ಹ್ಞೂ ರೀ. ಹೌದ್ರಿ.
ನೋಡ್ರಿ ಗೆಳೆಯರ, ಅಮ್ಮನ ಸೇವೆ ಮಾಡೋದ್ರಿಂದ ನಮ್ಮ ಮನಿಗಳನ್ನ ನಾವ್ ಹೆಂಗ್ ಕಟ್ಕೋಬೇಕಂತ ಈ ಊರಾಗ ನೋಡಿ ಕಲೀರಿ ನೀವು, ಸಿಟಿಯಾಗ ಇರ್ತಕ್ಕಂಥ ಮಂದಿ. ಯಾಕಂದ್ರ ದುರ್ಗಾ ಪರಮೇಶ್ವರ ಸೇವೆ ಮಾಡೋದ್ರಿಂದ ನಾವ್ ಹಿಂಗ್ ಮನಿ ಕಟ್ಕೊಂಡಿಲ್ಲಿ ಬಾಳೆ ಮಾಡಕತ್ತೀವ್ರಿ ಅಂತ ತಿಳ್ಕೊಂಡು ನಮ್ಗೆ ಅವ್ರು ಹೇಳಿದ್ರು. ಬಹಳ ಸಂತೋಷ. ಅಕ್ಕಾರ ಮತ್ ನೀವು ಈ ಅಮ್ಮಗ ಅನ್ನ ಪ್ರಸಾದ ಏನ್ರ ಐತೇನ್ರಿ ದಿನ?
ಐತ್ರಿ, ಅಮಾಸಿಗೊಮ್ಮೆ ಅನ್ನ ಪ್ರಸ್ತ ಮಾಡ್ತಾರೆ.
ಅಮಾಸಿಗೆ ಅಷ್ಟ ಮಾಡ್ತೀರಿ?
ಹ್ಞೂ ರೀ, ಅಮಾಸಿಗೊಮ್ಮೆ.
ಸುಮಾರು ಎಷ್ಟ್ ಮಾಡ್ತೀರಿ ಅನ್ನ?
1 ಕ್ವಿಂಟಲ್ 1.5 ಕ್ವಿಂಟಲ್ ಹಿಂಗ್ ಮಾಡ್ತಾರೆ.
ಅನ್ನ ಆನಂತರ ಈ ಸಿಹಿರಿ ಏನು ಸಜ್ಜಕ ಹೋಳಿಗೆ
ಹ್ಞೂ, ಸಿಹಿನೂ ಮಾಡ್ತಾರೆ, ಒಂದೊಂದ್ ಸಲ ಮಾಡ್ತಾರೆ, ಒಂದೊಂದ್ ಸಲ ಮಾಡಲ್ರಿ, ಮಾಡ್ತಾರ್ರಿ.
ಎಲ್ಲ ಭಕ್ತರು ಬಂದ.
ಹ್ಞೂ, ಮಾಡ್ತಾರ್ರಿ.
ಮತ್ ಈ ದೇವಿ ಉತ್ಸವನ ಯಾವಾಗ ಮಾಡ್ತೀರಿ ನೀವು?
ದಸರಾ.
ದಸರಾಕ್ರಿ.
ದಸರಾಕ ಬನ್ನಿ ಮುಡಿಯುವುದು, ಆ ಉತ್ಸವ ಮೂರ್ತಿ ತೊಗೊಂಬಂದಿರ್ತೀರೇನ್ರಿ?
ಹ್ಞೂ ರೀ, ಬನ್ನಿ ಹಬ್ಬ. ಹ್ಞೂ ರೀ.
ಹಾ, ಅವನ್ನೆಲ್ಲ ಜಾತ್ರೆ ಜೋರ್ ಮಾಡ್ತೀರಿ.
ಹ್ಞೂ ರೀ.
ಒಂದ್ ದಿವ್ಸ ಮಾಡ್ತೀರಿ, 2 ದಿವ್ಸ ಮಾಡ್ತೀರಿ?
2 ದಿವಸ.
2 ದಿವ್ಸ.
2 ದಿವಸ ಮಾಡ್ತೀರಿ.
ಹ್ಞೂ.
ನಿಮಗೆ ಇದನ್ನ ಸೇವೆ ಮಾಡೋದ್ರಿಂದ ನಿಮ್ಮ ಅನುಭವಕ್ಕ ನಿಮ್ಮ ಏನ್ ಬಂದೈತಿ? ನಿಮಗೆ ಏನ್ ಚಲೋ ಆಗೈತು, ಏನ್ ಇನ್ನು ಸೇವೆ ಮಾಡ್ಬೇಕು ಅನ್ಸೈತು?
ಮಾಡ್ಬೇಕ ಅನ್ಸೈತ್ರಿ, ಇನ್ನ ಚಲೋ ಆಗೈತ್ರಿ.
ನೋಡ್ಬೇಕು, ನಾವು ಮಾಡೋದು.
ಚಲೋ ಆಗೈತೆ ಎಲ್ಲರಿಗೆ.
ಎಲ್ಲಾರ್ಗಿ ಚಲೋ ಐತ್ರಿ.
ಚಲೋ.
ಈ ಮಂದಿಗೆ ಎಲ್ಲ ದೈಹಿಕ ಚಲೋ ಐತಿ.
ಚಲೋ ಆಗೈತಿ. ಎಲ್ಲ ಇಲ್ಲೇ ಅಲ್ರಿ, ಎಲ್ಲಾ ದೂರ್ ದೂರ್ಲಿಂದ, ಬಾಂಬೈಲಿಂದ, ಪುನಾಲಿಂದ, ಎಲ್ಲೆಲ್ಲಾರ ಬರ್ತಾರ್ರಿ ಇಲ್ಲಿ.
ಆಕಿಗೆ ಯಾರು ನಡ್ಕೊಂತಾರ ಆಕಿಗೆ ಎಲ್ಲ ಒಳ್ಳೇದು.
ಬೇರೆ ರಾಜ್ಯದ ಮಂದಿ ಏನ್ರ ಬರುತ್ತನ್ರಿ?
ಬರ್ತಾರೆ ಪುನಾ, ಬಾಂಬೈ.
ಪುನಃ ಬಾಂಬೆ ತನ ಬರ್ತಾರ.
ಪುಣಾ ಅಂದ್ರ ಪುಣಾ ಅಂದ್ರ ಅದು ಮಹಾರಾಷ್ಟ್ರ ಅದ್ ಬಿಡ್ರಿ.
ಹ್ಞೂನ್ರಿ, ಪುನಾ, ಬಾಂಬೈ. ಹ್ಞೂನ್ರಿ, ಬರ್ತಾರ್ರಿ.
ಆಯ್ತು, ಹೆಚ್ಚು ಹೆಚ್ಚು ಜನ ಬರ್ತಾರ, ಇದು ಸೇವೆ ಮಾಡ್ಬೇಕಾರ ಅಂತ ಅಂತೀರಿ ನೀವು.
ಹ್ಞೂನ್ರಿ.
ಸಂತೋಷಕರ.
ಹ್ಞೂನ್ರಿ.
ನಿಮ್ಮನ್ನು ಭೇಟಿಯಾಗಿ ಅಮ್ಮನ ದರ್ಶನ ತಗೊಂಬುದಕ್ಕೆ ನಮಗೂ ಸಂತೋಷ ಅನಿಸ್ತು.
ಹ್ಞೂನ್ರಿ.
ಗೆಳೆಯರೇ, ಇದಾಗಿತ್ತು ಇವತ್ತಿನ ನಮ್ಮ ದೇವಿ ದರ್ಶನ. ಈ ಒಂದು ನಮಗ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರ, ನೀವು ಹೊಸದಾಗಿ ನಮ್ಮ ಚಾನೆಲ್ ಅನ್ನು ಯಾರು ನೋಡಕತ್ತೀರಿ ಅವ್ರು ಮೊದಲನೇದಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಅದಾದ ನಂತರ ಲೈಕ್ ಮಾಡ್ರಿ ಮತ್ತು ನಿಮ್ಮ ಗೆಳೆಯರಿಗೆ ಶೇರ್ ಮಾಡ್ರಿ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ನಮ್ಮ ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನಾದ್ರು ಇದ್ರೆ ಅದನ್ನ ನಮ್ಮ ಕಮೆಂಟ್ ಮುಖಾಂತರ ತಿಳಿಸ್ರಿ. ಮತ್ತು ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ಹಾಕ್ಲಿಕ್ಕೆ ನಮಗೆ ಆಸಕ್ತಿ ಆಗತ್ತೆ ಅಂತ ಹೇಳುತ್ತಾ ಇಲ್ಲಿಗೆ ನಮ್ಮ ಈ ಪಯಣ ಮುಗಿಸ್ತೀವಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮುಂದಿನ ಒಂದು ಚರಿತ್ರೆ ಬಗ್ಗೆ ನಾವು ನೀವು ಭೇಟಿಯಾಗೋಣ. ಅಲ್ಲಿವರೆಗೂ ನಿಮಗೆಲ್ಲರಿಗೂ ನಮಸ್ಕಾರ. ನಿಮಗೂ ನಮಸ್ಕಾರ.
ನಮಸ್ಕಾರ.
ಈ mitraloka ಚಾನೆಲ್ಗೆ ಶುಭಾಶಯಗಳು. ಮಿತ್ರಲೋಕದ ಎಲ್ಲ ವಿಡಿಯೋಗಳನ್ನು ನೋಡಬೇಕಂದ್ರೆ ಸಬ್ಸ್ಕ್ರೈಬರ್ ಆಗಿರಿ, ಬೆಂಬಲಿಸಿರಿ.
ಧನ್ಯವಾದಗಳು.